Hi friends, welcome to my channel Kellumane Kannada vlogs. Friends, ಈ vlog ಮಾಡೋ ಉದ್ದೇಶ ಏನಂತಂದರೆ, ಸಿಂಪಲ್ ವಿಡಿಯೋ ಆಯಿತಾ, ಒಂದು ಫೈವ್ ಸಿಕ್ಸ್ ಮಿನಿಟ್ಸ್ ವಿಡಿಯೋ, ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ನೆನ್ನೆ chicken ತಂದಿದ್ವಿ. ನನ್ನ ತಮ್ಮ ಏನು ಮಾಡಿದ್ದ ಅಂದರೆ, ಅವನು ವೆರೈಟಿ chicken chicken recipe ಮಾಡ್ತಾನೆ. ಹಂಗಾಗಿ ನೆನ್ನೆ ಅವನೇ ನಾನು ಪಲಾವ್ ಮಾಡ್ತೀನಿ ಚಿಕನ್ದು, Andhra style dry piece chicken biryani ಮಾಡ್ತೀನಿ ಅಂತ. ನಾನು ಅದು ಹೊಸ್ದಾಗಿ ಕೇಳ್ತಾ ಇರೋದು, ನಾನು ಯಾವುದೂ ತಿಂದೂ ಇಲ್ಲ. ಮಾಮೂಲಿ ನಾವುಗಳು ಮಾಡ್ತೀವಲ್ಲ ನಾಟಿ ಸ್ಟೈಲ್ ಅಷ್ಟೇ, ಆ ಥರ ವೆರೈಟಿ ಡಿಶ್ ಎಲ್ಲ ನಾನು ತಿಂದೇ ಇಲ್ಲಲ್ಲ. ಮಾಡ್ತೀನಿ, ಸುಮ್ಮನೆ ಇರು, ನಾನು ಮಾಡ್ತೀನಿ, ಟೇಸ್ಟ್ ಮಾಡು, ಚೆನ್ನಾಗಿಲ್ಲ ಅಂತಂದರೆ ನೀನು ನೆಕ್ಸ್ಟ್ ಟೈಮ್ ನಾನು ಮಾಡಲ್ಲ ಅಂತ ಹೇಳಿದೆ. ಸರಿ, ಹೆಂಗೋ ಅದು ಹೊಸ ಹೆಸ್ರು ಬೇರೆ ಹೇಳ್ಬಿಟ್ನಲ್ಲ, ಒಂದು ವೀಡಿಯೋ ಮಾಡೋಣ ಅಂದರೆ ನನಗೆ ನೆಕ್ಸ್ಟ್ ಟೈಮ್ ಏನಾದ್ರು ಅದು ಚೆನ್ನಾಗಿದ್ದರೆ ಮಾಡ್ಕೋಬೇಕಲ್ಲ, ಹಾಗಾಗಿ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸ್ ತೊಗೊಂಬಿಡೋಣ, ಶಾರ್ಟ್ಸ್ ಥರ ಮಾಡಿಬಿಟ್ಟು ನೆಕ್ಸ್ಟ್ ಟೈಮ್ ನಾನು ಡೀಟೇಲಿಂಗಾಗಿ ನಾನು ಮಾಡಿ ನಿಮ್ಮ ಮುಂದೆ ಶೇರ್ ಮಾಡೋಣ ಅಂತ ಅಂದ್ಕೊಂಡು ಅವ್ನಿಗೆ ಹೇಳ್ಬಿಟ್ಟು ಒಂದೊಂದೇ ಒಂದೊಂದೇ ವೀಡಿಯೋ ಕ್ಲಿಪ್ಪಿಂಗ್ಸ್ನ ಮಾಡಿಕೊಂಡೆ. ಅದನ್ನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ ಆಯಿತಾ. ನಿಜಕ್ಕೂ ಎಷ್ಟು ಚೆನ್ನಾಗಿತ್ತಂದರೆ ನಾನು ಆ ಥರ ಟೇಸ್ಟ್ ಮಾಡಿರಲಿಲ್ಲ, ಫಸ್ಟ್ ಟೈಮ್ ಆ ರುಚಿ ನೋಡಿದ್ದು. ತುಂಬ ಚೆನ್ನಾಗಿ ಮಾಡಿದ್ದು ಆಯಿತಾ. ಅದಕ್ಕೋಸ್ಕರ ಅದು ಹೇಗಿತ್ತು ಅಂತ ಅಂದ್ಬಿಟ್ಟು ಒಂದು ಸಿಂಪಲ್ ವಿಡಿಯೋ ಮಾಡ್ಕೊಂಡಿದ್ದೆಲ್ಲ ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಫಸ್ಟ್ ಟೈಮ್ ಯಾರಾದರೂ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನ ನನಗೆ ಏನು ನಿಮ್ಗೆ ಅನ್ನಿಸ್ತದೆ ಚಾನಲ್ ಬಗ್ಗೆ, ನನ್ನ ಬಗ್ಗೆ, ಅದನ್ನು ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ನನಗೊಂದು ಹೆಲ್ಪ್ ಆಗುತ್ತೆ ನಿಮ್ಮ ಅಭಿ ಅಭಿಪ್ರಾಯಗಳನ್ನ ತಿಳ್ಕೊಂಡಾಗ. ಹಾಗಾಗಿ ಬನ್ನಿ, ಮತ್ತೆ ತಡ ನೋಡ್ಕೊಂಡು ಬರ್ತೀರಾ, ಬನ್ನಿ ಹೇಗೆ ಮಾಡ್ದ ಅಂತ ನಿಮಗೂ ತಿಳಿಸ್ತೀನಿ.
ಸಿಂಪಲಾಗಿ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ, ಡೀಟೇಲಿಂಗಾಗಿ ನಾನೊಂದು ವೀಡಿಯೋ ಮಾಡಿ ಹಾಕ್ತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಮಾಡ್ಕೊತಾ ಇದ್ದಾನೆ. ಟೊಮೆಟೊ, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಸಾಂಬಾರು ಸೊಪ್ಪೆಲ್ಲ ಹೆಚ್ಚಿಟ್ಕೊಂಡಿದ್ದಾನೆ. ಈಗ ಒಂದು ಕುಕ್ಕರ್ಗೆ ಒಂದು ಎರಡು ಮೂರು ಸ್ಪೂನ್ ಎಣ್ಣೆ ಹಾಕಿರೋದು ಅಷ್ಟೇ, ಏಕೆಂದರೆ ಚಿಕನೆಲ್ಲ ಚರ್ಬಿ ಇರೋದ್ರಿಂದ ಹಾಗಾಗಿ ಕಮ್ಮಿ ಎಣ್ಣೆನ ಬಳಸಿರೋದು. ಎಣ್ಣೆ ಕಾಯೋದ್ರಲ್ಲಿ ಒಂದು ಸ್ವಲ್ಪ ಪೌಡರ್ ಮಾಡ್ಕೋಬೇಕಲ್ಲ ಇನ್ಸ್ಟೆಂಟಾಗಿ, ಅದಕ್ಕೆ ರೆಡಿ ಮಾಡ್ಕೊತಿದ್ದಾನೆ. ಖಾರಕ್ಕೆ ಬೇಕಾದಷ್ಟು ಒಣಮೆಣ್ಸಿನ್ಕಾಯಿ, ಜಾಯಿಕಾಯಿ, ಮೂರು ಏಲಕ್ಕಿ, ಸ್ವಲ್ಪ ಲವಂಗ, ಸಾಂಬಾರು ಬೀಜ, ಚಕ್ಕೆ. ಜಾಯಿಕಾಯಿ ಒಂದು ಹಾಕೋತಾ ಇಲ್ಲ, ಸ್ವಲ್ಪ ಮಾತ್ರ ಹಾಕೋತಾ ಇರೋದು ಅಷ್ಟೇ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಮಾಡಿದ್ದಾಯಿತು. ಈಗ ಅವನ್ನೆಲ್ಲ ಪೌಡರ್ ಮಾಡಿ ಇಟ್ಕೊಂಡು ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಎಲ್ಲ ಒಗ್ಗರಣೆಗೆ ಹಾಕ್ಬಿಟ್ಟು ಅದ್ರ ಜೊತೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಸ್ಪೂನ್ ಹಾಕಿ ಫ್ರೈ ಮಾಡ್ಕೊಂಡ. ಅದಕ್ಕೆ ಅರ್ಧ ಸ್ಪೂನ್ ಅರಿಶಿನ ಹಾಕಿ ತೊಳೆದಿಟ್ಟಿರುವಂಥ ಗಟ್ಟಿ ಕೋಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ನೀರು ಸುಂಡೋವರೆಗೂ ಉಪ್ಪು ಹಾಕ್ಬಿಟ್ಟು ಫ್ರೈ ಮಾಡಿದ್ದಾನೆ ಸ್ವಲ್ಪ ಮಟ್ಟಿಗೆ. ಈಗ ಅದು ಚೆನ್ನಾಗಿ ನೀರು ಸುಂಡ ಮೇಲೆ ಈಗೇನು ಪೌಡ್ರ್ ಮಾಡ್ಕೊಂಡಿದ್ದ ಅದನ್ನು ಒಂದು ಒಂದೂವರೆ ಸ್ಪೂನಷ್ಟು ಹಾಕ್ಕೊತಾ ಇದ್ದಾನೆ. ಅದರಲ್ಲಿ ಒಂದು ಸ್ವಲ್ಪ ಬೆಂದ ಮೇಲೆ ಮೇಲ್ಗಡೆ ಟೊಮೆಟೊ ಹಾಕೋತಾ ಇರೋದು. ಟೊಮೆಟೊ ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಫ್ರೈ ಮಾಡ್ತಾ ಇದ್ದಾನೆ. ಅದರಲ್ಲೆಲ್ಲ ಚೆನ್ನಾಗಿ ಅದು ಸ್ವಾದನ ಹೇಳ್ಕೋಬೇಕು. ಅದಾದಮೇಲೆ ಅವನು ಅಕ್ಕಿ ಎಷ್ಟು ಗ್ಲಾಸ್ ಹಾಕ್ತೀವೋ ಅದಕ್ಕಿಂತ ಒಂದು ಗ್ಲಾಸ್ ಎಕ್ಸ್ಟ್ರಾ ಹಾಕ್ಬಿಟ್ಟು ಕೂಗಕ್ಕೆ ಇಟ್ಕೊತಾ ಇದ್ದಾನೆ. ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೊಂಡ್ಬಿಟ್ಟು ಒಂದು ಐದಾರು ಕೂಗು ಕೂಗಿಸ್ಕೊಂಡ್ವಿ, ಗಟ್ಟಿ ಕೋಳಿ ಅಲ್ವಾ, ಹಾಗಾಗಿ ಅದು ಅದು ಕೂಗಿಸ್ಕೊಂಡು ಸೈಡಲ್ಲಿ ಇಟ್ಕೊಂಡು ಪಕ್ಕದಲ್ಲಿ ಇನ್ನೊಂದು ಬಾಣಲಿಗೆ ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಉಪ್ಪಿನ ಪುಡಿ, ಹಾಗೆ ಬೇಯಿಸಿಟ್ಟು ಇಟ್ಕೊಂಡಿರೋವಂಥ chicken ಬೇಯಿಸಿಟ್ಕೊಂಡಿದ್ದೀವಲ್ಲ ಅದ್ರದ್ದು ನೀರು ಒಂದೆರಡು ಸ್ಪೂನು ಹಾಕ್ಕೊತಾ ಇದ್ದಾನೆ. ಹಾಗೆ ಕಾದು ನೋಡಿ ಏನಕ್ಕೆ ಅಂತ ನಿಮಗೆ ಗೊತ್ತಾಗತ್ತೆ. ಆ್ಯಕ್ಚುಲಿ ಇದನ್ನು ಶಾರ್ಟ್ಸ್ ಮಾಡಲಿಕ್ಕೆ ಅಂತ ವಿಡಿಯೋ ಮಾಡಿಕೊಂಡೆ, ಅದು ಲಾಂಗ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈಗ ನೋಡ್ತಾ ಇರ್ಬೋದು, ಆ ಚಿಕನನ್ನು ತೆಗ್ದಿದ್ದಾನೆ ಆಲ್ರೆಡಿ, ಬರೀ ರೈಸ್ ಮಾತ್ರ ಹಾಕಿದ್ದಾನೆ. ಅದಕ್ಕೆ ಎರಡು ಗ್ಲಾ ಒಂದೂವರೆ ಗ್ಲಾಸು ಜೀರಾ ರೈಸ್ ಹಾಕಿದ್ರೆ ಅರ್ಧ ಗ್ಲಾಸು ಬಾಸುಮತಿ ರೈಸ್ನ ಹಾಕಿದ್ದಾನೆ. ಈಗ ಏನು chicken ತೆಗ್ದಿದ್ದೆ ಅಲ್ವಾ, ಅದೆಲ್ಲ ಫ್ರೈ ಮಾಡಿರೋದ್ರ ಮೇಲೆ ಹಾಕ್ಬಿಟ್ಟು ಚೆನ್ನಾಗಿ ರೋಸ್ಟ್ ಮಾಡಿ ಪೌಡರ್ ಏನು ಮಾಡ್ಕೊಂಡಿದ್ದ ಅಲ್ವಾ, ಸ್ಪೈಸಸ್ ಪೌಡರು, ಅದನ್ನು ಒಂದು ಸ್ಪೂನ್ ಹಾಕ್ಕೊತಾ ಇದ್ದಾನೆ. chicken ಮೇಲ್ಗಡೆಗೆ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದ್ರ ಮೇಲೆ ಲಾಸ್ಟ್ ಟಚಪ್ಪು ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಬಾಡಿಸ್ಬಿಟ್ರೆ dry piece chicken biryani ready.
Andhra style.
ಬನ್ನಿ ಈಗ ಹೇಗೆ ಸರ್ವ್ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ತುಂಬಾ ಚೆನ್ನಾಗಿರುತ್ತೆ. ನನಗೆ ಈ ವಿಡಿಯೋ ಏನಕ್ಕೆ ಬೇಕಾಗಿತ್ತಂದರೆ, ನಾನು ನೆಕ್ಸ್ಟ್ ಟೈಮ್ ಮಾಡಲಿಕ್ಕೆ ಒಂದು ಸ್ವಲ್ಪ ನೋಡಿಕೊಂಡ್ರೆ ಒಂದು ಐಡಿಯಾ ಬರುತ್ತೆ ಅನ್ನೋ ಉದ್ದೇಶ ಅಷ್ಟೇ. ಇದೆಲ್ಲ ಅವನೇ ಮಾಡಿರೋದು, ಪಾಪ ಅವ್ನಿಗೆ ಅಷ್ಟು ಗೊತ್ತಾಗ್ತಾ ಇಲ್ಲ, ನೆರಳು ಕಾಣಿಸ್ತಾ ಇದೆ, ಇರಲಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಈಗ ನೋಡಿ chicken ಬೆಂದಿರೋ ನೀರಲ್ಲಿ ರೈಸ್ ಕೂಡ ರೆಡಿ ಆಯಿತು. ಎಷ್ಟು ಗೀ ರೈಸ್ ಅಂತೂ ಅಲ್ಲ, ಸಖತ್ತಾಗಿತ್ತು. ಒಮ್ಮೆ ಟ್ರೈ ಮಾಡಿ ಆಯಿತಾ. chicken ತಿನ್ನಲಿಕ್ಕೂ ಚೆನ್ನಾಗಿರುತ್ತೆ ಅನ್ನೋದೊಳಗೆ, ಹಾಗೆ ಬೈಲರ್ ಕೋಳಿ ಕೋಳಿಲೂ ಸಹ ನೀವು ಟ್ರೈ ಮಾಡ್ಬೋದು. ಈಗ ಒಂದು ಬಟ್ಲಿಗೆ ಫಸ್ಟಿಗೆ chicken ಪೀಸ್ಗಳನ್ನ ಹಾಕ್ಕೊಳ್ಳೋದು, ಅದ್ರ ಮೇಲ್ಗಡೆಗೆ ರೈಸ್ ಹಾಕ್ಕೊಳ್ಳೋದು. ಈ ರೀತಿ ರೈಸ್ ಹಾಕ್ಕೊಂಡು ತಟ್ಟೆಗೆ ಪಲ್ಟಾಯಿಸ್ಬಿಟ್ರೆ ಆಹಾ, dry piece chicken biryani ready to eat ಅಂತಲೇ ಹೇಳ್ಬೋದು. ನೀವು ಒಮ್ಮೆ ಟ್ರೈ ಮಾಡಿ ಆಯಿತಾ. ಅಟ್ಲೀಸ್ಟ್ ನಾನು ಎಕ್ಸ್ಪ್ಲೇನ್ ಮಾಡಿರೋದ್ರಿಂದನಾದ್ರು ಗೊತ್ತಾಗತ್ತೆ.
ಡ್ರೈ ಪೀಸ್ ಬಿರಿಯಾನಿ.
ಹ್ಞೂ
ಇದ್ರ ಹೆಂಗೆ ಅಂದ್ರೆ ಫುಲ್ ಹಿಂಗ್ ಕಲಸ್ಕೊಂಡ್ಬಿಟ್ಟು chicken ಪೀಸ್ ಎಲ್ಲ ಸೈಡ್ ಇಟ್ಕೊಂಡು ಅದು ಮಸಾಲೆನೂ ಮಿಕ್ಸ್ ಆದ್ರೆ ಡುಮ್ ಅಂತ ಅಷ್ಟೇ.
ಹ್ಞೂ ಹ್ಞೂ
ಹ್ಮ್.
ಹಾಂ ಫ್ರೆಂಡ್ಸ್, ನೋಡಿದ್ರಿ ಅಲ್ವಾ ಎಷ್ಟು ಚೆನ್ನಾಗಿ ಮಾಡಿದ್ದ ಅಂತನ. ನಿಜಕ್ಕೂ ಅಂದರೆ ಅಮ್ಮನ ಮನೇಲಿ ಸೆಟಪ್ ಮಾಡ್ಕೊಳ್ಳೋಕ್ಕೆಲ್ಲ ಆಗಲ್ಲ ಆಯಿತಾ, ಹೇಗಿದೆಯೋ ಹಾಗೆ ವಿಡಿಯೋ ಮಾಡಬೇಕಾಗಿರುತ್ತೆ. ನಮ್ಮ ಮನೆಗೆ ನಾನು ಹೋದಾಗ ಅಲ್ಲಿ ನಾನು ನೀಟಾಗಿ ಅರೇಂಜ್ ಮಾಡ್ಕೊಂಡಿದ್ದೀನಿ cooking ವೀಡಿಯೋಸ್ ಮಾಡಲಿಕ್ಕೆ ಅಂತೆಲ್ಲ. ಹಾಗಾಗಿ ಎಲ್ಲಾರ ಬಂದ ಕಡೆ ನಾನು ವೀಡಿಯೋಸ್ ಮಾಡುವಾಗ ನಮಗೆ ಬೇ ಅನುಕೂಲವಾಗಿ ತಕ್ಕನಾಗಿ ನಾವು ಮಾಡ್ಕೊಳ್ಳೋದಕ್ಕಾಗಲ್ಲ, ಅಲ್ಲಿ ಹೇಗಿರುತ್ತೋ ನಾವು ಆ ಥರನೇ ತೋರಿಸ್ಬೇಕಾಗತ್ತೆ. ಹಾಗಾಗಿ ಎಲ್ಲಾದರೂ ನಿಮಗೆ ಇರ್ಸು ಮುರ್ಸು ಥರ ಆಗಿದರೆ ದಯವಿಟ್ಟು ಕ್ಷಮಿಸಿ. ಇದಾಗಿತ್ತು ಪುಟ್ಟ Food Vlog ಅಂತ ಹೇಳೋಕ್ಕೆ ಇಷ್ಟಪಡ್ತಾ ನೆಕ್ಸ್ಟ್ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಟಾಟಾ, ಬಾಯ್.